ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class eleventh ಕನ್ನಡ ಪ್ರಶ್ನೋತ್ತರಗಳು, ಗದ್ಯ ಭಾಗ ಒಂದು. Class eleventh ಕನ್ನಡ ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ, ಗದ್ಯ ಭಾಗ ಅಧ್ಯಾಯ ಒಂದು, ಗದ್ಯ ಭಾಗ ಗಾಂಧಿ. ಈ ಗದ್ಯ ಭಾಗದ ಪ್ರಶ್ನೆ ಉತ್ತರಗಳು. ಗದ್ಯ ಭಾಗ ಒಂದು, ಸಂದರ್ಭ ಸೂಚಿಸಿ ವಿವರಿಸಿ. ಸಂದರ್ಭ ಒಂದು, ಪ್ರಶ್ನೆ ಒಂದು, ಇಲ್ಲಿ ನನ್ನ ನಿನ್ನ ಕಾಗದ ಯಾರು ಕೇಳ್ತಾರು? ಸಂದರ್ಭ, ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಬೇಸ್ಗರಹಳ್ಳಿ ರಾಮಣ್ಣವರ ಕಣಜ ಕೃತಿಯ ಗಾಂಧಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ತಾಯಿ ನಿಂಗವ್ವ ಮಗ ಗಾಂಧಿಯನ್ನು ಕುರಿತು ತಾಲೂಕು ಆಸ್ಪತ್ರೆಯಲ್ಲಿ ಹೇಳುತ್ತಾಳೆ. ಬೆಳಿಗ್ಗೆ ಹಳ್ಳಿಯಿಂದ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ಜಡ್ಡಿನ ಮಗನನ್ನು ತೋರಿಸಲು ತಾಯಿ ನಿಂಗವ್ವ ಬಂದಿದ್ದಳು. ಆದರೆ ಆಸ್ಪತ್ರೆಯಲ್ಲಿ ವೈದ್ಯರು ನೋಡದಿ ನೋಡದ್ದರಿಂದ ಬೇಸರಗೊಂಡ ಬೇಸರಗೊಂಡ ಮಗ ಗಾಂಧಿ ಊರಿಗೆ ಹೋಗೋಣವೆಂದು ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ವಿವರಣೆ, ಸೃಷ್ಟೀಕರಣ ಸ್ಪಷ್ಟೀಕರಣ. ಹೃದಯದ ಕಾಯಿಲೆಯಿಂದ ಬಳಲುತ್ತಿದ್ದ ಹದಿನೈದು ವರ್ಷದ ಮಗ ಗಾಂಧಿಯನ್ನು ತಾಯಿ ನಿಂಗವ್ವ ತಾಲೂಕು ಆಸ್ಪತ್ರೆಗೆ ಬೆಳಗ್ಗೆ ಕರೆದುಕೊಂಡು ಬಂದಿದ್ದಳು. ಹೊತ್ತೇರುತ್ತಾ ಬಂದರೂ ಡಾಕ್ಟರು ಅವನನ್ನು ಚಿಕಿತ್ಸೆಗೆ ಒಳಪಡಿಸಿರಲಿಲ್ಲ. ಕುಳಿತು ಕುಳಿತು ಗಾಂಧಿಗೆ ಪ್ರಪಂಚದ ಮೇಲೆ ಜಿಗುಪ್ಸೆ ಮೂಡಿ ಊರಿಗೆ ಮರಳಿ ಹೋಗೋಣವೆಂದು ತಾಯಿಗೆ ಒತ್ತಾಯಿಸುತ್ತಾನೆ. ಆಕೆ ತೋರಿಸಿಕೊಂಡೇ ಹೋಗೋಣವೆಂದು ಸಮಾಧಾನಿಸಿದಾಗ, ಬೆಳಗ್ಗೆ ಬಂದಿದ್ದೇವೆ, ಈಗ ಬಿಸಿಲೇರಿ ಹೊತ್ತಾಗಿದೆ ಎಂದು ಆತ ಗೋಗರೆದಾಗ ತಾಯಿ ನಿಂಗವ್ವ ಈ ಮೇಲಿನಂತೆ ಆತನನ್ನು ಸಮಾಧಾನಿಸುತ್ತಾಳೆ. ಸಂದರ್ಭ ಎರಡು, ಪ್ರಶ್ನೆ ಎರಡು, ಇದ್ದು ನಾನು ಯಾವ ರಾಜ್ಯ ಆಳಬೇಕು? ಸಂದರ್ಭ, ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಬೇಸ್ಗರಹಳ್ಳಿ ರಾಮಣ್ಣ ಅವರ ಕಣಜ ಕೃತಿ ಗಾಂಧಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಗಾಂಧಿ ತನ್ನ ತಾಯಿಯಾದ ನಿಂಗವ್ವನನ್ನು ಕುರಿತು ಹೇಳುತ್ತಾನೆ.
ತಾಲೂಕು ಆಸ್ಪತ್ರೆಗೆ ತಾಯಿಯೊಡನೆ ಗಾಂಧಿ ತೋರಿಸಲು ಬೆಳಗ್ಗೆ ಬಂದರು. ಬಿಸಿಲೇರಿದರೂ ಡಾಕ್ಟರು ಬಂದು ನೋಡಿರಲೇ ಇಲ್ಲ. ಬೇಸತ್ತ ಆತ ಇದ್ದರೆಷ್ಟು ಸತ್ತರೆಷ್ಟು ಊರಿಗೆ ಹೋಗೋಣ ಎಂದು ಬೇಸರದಿಂದ ನುಡಿದಾಗ ಸಾಯೋ ಮಾತಿಗೆ ತಾಯಿ ನಿಂಗವ್ವ ಬೇಸರದಿಂದ ನುಡಿದಾಗ ಗಾಂಧಿ ಈ ಮೇಲಿನ ಮಾತನ್ನು ತಾಯಿಯ ಕುರಿತು ಹೇಳುತ್ತಾನೆ. ಸಂದರ್ಭ ವಿವರಣೆ, ಸ್ಪಷ್ಟೀಕರಣ. ಹೃದಯದ ಕಾಯಿಲೆಯಿಂದ ಬಳಲುತ್ತಿದ್ದ ಹದಿನೈದು ವರ್ಷದ ಮಗ ಗಾಂಧಿಯನ್ನು ತಾಯಿ ನಿಂಗವ್ವ ಬಳ್ಳಕೆರೆಯಿಂದ ಹೊತ್ತು ಮುಡುವುದಕ್ಕೆ ಮುಂಚೆ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಳು. ಹೊತ್ತೇರಿ ಬಿಸಿಲಾದರೂ ಡಾಕ್ಟರು ಬಂದು ಅವನನ್ನು ಪರೀಕ್ಷಿಸಲಿಲ್ಲ. ಅದಕ್ಕೆ ಬೇಸರಗೊಂಡು ಆತ ತನ್ನ ಹೆತ್ತವಳು ಮೌನವಾಗಿ ನೋವನ್ನು ಅವಮಾನವನ್ನು ಸಹಿಸಿಕೊಂಡು ನಿಂತಿರುವುದನ್ನು ಕಂಡು ಸತ್ತರೆಷ್ಟು ಇದ್ದರೆಷ್ಟು ನಡೆಯುವ ಊರಿಗೆ ಹೋಗೋಣ ಎನ್ನುತ್ತಾನೆ. ಆತ ಸಾಯುವ ಮಾತು ಆಡಿದಾಗ ಅಂತ ಮಾತು ಆಡಬಾರದೆಂದು ತಾಯಿ ತಿಳಿ ಹೇಳಿದಾಗ ಮೇಲಿನ ಮಾತನ್ನು ಗಾಂಧಿ ತಾಯಿಗೆ ಹೇಳುತ್ತಾನೆ. ಸಂದರ್ಭ ಮೂರು. ಮೊದಲೇ ತೋರಾಡಿ ತೀ ಬಿದ್ದು ಗಿದ್ದು ಬುಟ್ಟಿ ಕನಪ್ಪ. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಬೆಸ್ಕರಹಳ್ಳಿ ರಾಮಣ್ಣವರ ಕಣಜ ಕೃತಿಯ ಗಾಂಧಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಅನಾರೋಗ್ಯದಿಂದ ಮಗ ಗಾಂಧಿಯನ್ನು ಕುರಿತು ಅವನ ತಾಯಿಯ ನಿಂಗವ್ವ ತಾಯಿ ನಿಂಗವ್ವ ಹೇಳುತ್ತಾಳೆ. ಬೆಳಗ್ಗೆ ತಮ್ಮ ಬಳ್ಳಕೆರೆ ಹಳ್ಳಿಯಿಂದ ಶಹರದ ಸರ್ಕಾರಿ ಆಸ್ಪತ್ರೆಗೆ ಡಾಕ್ಟರ್ಗೆ ಮಗನ ತೋರಿಸಲು ತಾಯಿ ನಿಂಗವ್ವ ಮಗ ಗಾಂಧಿಯನ್ನು ಕರೆದುಕೊಂಡು ಬರುತ್ತಾಳೆ. ಬಿಸಿಲೇರುವ ಹೊತ್ತಾದರೂ ಡಾಕ್ಟರು ಬಂದು ಪರೀಕ್ಷಿಸದಿದ್ದಾಗ ತನ್ನ ದೇಹದಲ್ಲಿರುವ ಕಾಯಿಲೆಯನ್ನು, ನೋವನ್ನು, ತಾಯಿಯ ಅಸಹಾಯಕತೆ, ಅವಮಾನವನ್ನು ಇನ್ನೂ ಸಹಿಸಲಾರದು ಎನ್ನುವ ರೀತಿಯಲ್ಲಿ ಗಾಂಧಿ ದಿಢೀರನೆ ಮೇಲೆದ್ದು ಡಾಕ್ಟರನ್ನು ನೋಡಲು ಅವರ ಕೊಠಡಿಗೆ ಪ್ರವೇಶಿಸಲು ಮುಂದಾದಾಗ ತಾಯಿ ಅವನನ್ನು ಸಮಾಧಾನಿಸುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾಳೆ.
ಸಂದರ್ಭ ವಿವರಣೆ ಸ್ಪಷ್ಟೀಕರಣ. ಬೆಳಗ್ಗೆ ಹಳ್ಳಿಯಿಂದ ಬಂದು ಶಹರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರಿಗೆ ತೋರಿಸಿಕೊಳ್ಳಲು ತಾಯಿ ನಿಂಗವ್ವ ಮತ್ತು ರೋಗಿಷ್ಠ ಮಗ ಗಾಂಧಿ ಕುಳಿತುಕೊಂಡಿರುತ್ತಾರೆ. ಬಿಸಿಲೇರಿ ಹೊತ್ತು ಏರಿದರೂ ಡಾಕ್ಟರು ಚಿಕಿತ್ಸೆ ಮಾಡದಿದ್ದಾಗ ರೋಗಿಯಾಗಿದ್ದ ಹದಿನೈದು ಹದಿನೈದರ ಹುಡುಗ ಗಾಂಧಿ ಸಿಟ್ಟಿಗೆದ್ದು ಇನ್ನು ತಾಳಲು ಸಾಧ್ಯವಿಲ್ಲ ಎಂದು ವೈದ್ಯಾಧಿಕಾರಿಗಳನ್ನು ಕಾಣಲು ಅವರ ಕೊಠಡಿಯೊಳಗೆ ಹೋಗಲು ಉದ್ಯುಕ್ತನಾದಾಗ ಅವನನ್ನು ಸಮಾಧಾನಪಡಿಸುತ್ತಾ ಅವನ ತಾಯಿ ನಿಂಗವ್ವ ನಿಂಗಮ್ಮ ಈ ಮೇಲಿನ ಮಾತನ್ನು ಆಡುತ್ತಾಳೆ. ಸಂದರ್ಭ ನಾಲ್ಕು, ಪ್ರಶ್ನೆ ನಾಲ್ಕು. ಇವನ ಸಾಕ್ಷಾತ್ ಗಾಂಧಿ ಅಂತ ತಿಳ್ಕೊಂಡು ಬಿಟ್ರ? ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಬೆಸ್ಗರಹಳ್ಳಿ ರಾಮಣ್ಣ ಅವರ ಕಣಜ ಕೃತಿ ಗಾಂಧಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ತಾಲೂಕು ತಾಲೂಕಾ ವೈದ್ಯಾಧಿಕಾರಿ ಗಾಂಧಿ ತಾಯಿ ನಿಂಗಮ್ಮನನ್ನು ಕುರಿತು ಹೇಳುತ್ತಾರೆ. ರೋಗಿಷ್ಠ ಮಗ ಗಾಂಧಿಯನ್ನು ತೋರಿಸಲು ನಿಂಗಮ್ಮ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದಾಗ ಡಾಕ್ಟರು ಬಹಳ ಹೊತ್ತಾದರೂ ನೋಡದಿದ್ದಾಗ ಸಿಟ್ಟಿಗೆದ್ದ ಗಾಂಧಿ ವೈದ್ಯಾಧಿಕಾರಿಯ ಕೊಠಡಿಯನ್ನು ಒತ್ತಾಯದಿಂದ ಪ್ರವೇಶಿಸಿ ತನ್ನನ್ನು ಪರೀಕ್ಷಿಸಲು ಕೇಳಿಕೊಂಡಾಗ ವೈದ್ಯಾಧಿಕಾರಿ ಕುಚೇಷ್ಟೆಯಿಂದ ಅವನನ್ನು ನೋಡಿ ಪರೀಕ್ಷಿಸಿದಂತೆ ಮಾಡಿ ಕಿವಿಗಳು ಗಾಂಧಿ ಕಿವಿಯಂತಿವೆ ಎಂದು ಹೇಳಿ ಅವನ ಹೆಸರು ಕೇಳಿದಾಗ ಅವನ ತಾಯಿ ಗಾಂಧಿ ಸ್ವಾಮಿ ಎಂದು ತೋರಿಸಿದಾಗ ಹುಡುಕಾಟಕ್ಕೆ ಕಿವಿಗಳು ಗಾಂಧೀಜಿ ಇದ್ದಂತಿವೆ ಎಂದು ಹೇಳಿದಾಗ ನುಡಿದು ಇವನನ್ನು ಸಾಕ್ಷಾತ್ ಗಾಂಧಿ ಅಂತೆ ತಿಳ್ಕೊಂಡು ಬಿಟ್ರ ಎಂದು ಆಶ್ಚರ್ಯದಿಂದ ಪ್ರಶ್ನಿಸುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ. ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಯಿಂದ ಮಗ ಗಾಂಧಿ ನರಳುತ್ತಿರುವಾಗ ಅವನ ತಾಯಿ ನಿಂಗಮ್ಮ ಚಿಕಿತ್ಸೆಗಾಗಿ ಅವನನ್ನು ಶಹರದ ಆಸ್ಪತ್ರೆಗೆ ಹಳ್ಳಿಯಿಂದ ಕರೆದುಕೊಂಡು ಬರುತ್ತಾಳೆ. ಡಾಕ್ಟರು ಬೇಗ ನೋಡದಿದ್ದಾಗ ಗಾಂಧಿಯ ಒತ್ತಾಯದಿಂದ ಡಾಕ್ಟರು ಕೊಠಡಿಯ ಒಳಹೋಗಿ ತನ್ನನ್ನು ಪರೀಕ್ಷಿಸಲು ಸಿಟ್ಟಿನಿಂದ ಕೇಳಿದಾಗ ಡಾಕ್ಟರರು ಪರೀಕ್ಷಿಸಿದಂತೆ ನೋಡಿ ಕಿವಿಗಳು ಗಾಂಧಿ ಕಿವಿಯಂತಿವೆ ಎಂದು ಕುಚೇಷ್ಟೆ ಮಾಡುತ್ತಾರೆ. ಅವನ ಹೆಸರನ್ನು ತಾಯಿ ನಿಂಗಮ್ಮನಿಗೆ ಕೇಳಿದಾಗ ಆಕೆ ಗಾಂಧಿ ಸ್ವಾಮಿ ಎಂದು ಸತ್ಯವನ್ನೇ ಹೇಳಿದಾಗ ಹುಡುಕಾಟಕ್ಕೆ ಕಿವಿಗಳು ಗಾಂಧಿ ಕಿವಿಯಂತಿವೆ ಎಂದು ಮಾತನ್ನು ನಂಬಿ ಇವನನ್ನು ಸಾಕ್ಷಾತ್ ಗಾಂಧಿ ಅಂತೆ ತಿಳ್ಕೊಂಡ್ಬಿಟ್ರು ಎಂದು ವೈದ್ಯಾಧಿಕಾರಿ ಹಾಸ್ಯ ಮಾಡುತ್ತಾನೆ. ಸಂದರ್ಭ ಐದು, ಪ್ರಶ್ನೆ ಐದು. ಲೋ ಹುಡುಗ, ಆ ಫೋಟೋ ಯಾರದಯ್ಯ? ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಬೇಸ್ಗರ್ಹಳ್ಳಿ ರಾಮಣ್ಣವರ ಕಣಜ ಕೃತಿಯ ಗಾಂಧಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ತಾನೇ ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿ ಕೆಲಸಕ್ಕೆ ಸೇರಿದ ನರಸಿಂಹಮೂರ್ತಿ ರೋಗಿಷ್ಠ ಹುಡುಗ ಗಾಂಧಿಯನ್ನು ಕುರಿತು ಪ್ರಶ್ನಿಸುತ್ತಾನೆ. ತಾಲೂಕು ವೈದ್ಯಾಧಿಕಾರಿ ತನ್ನ ಸಿಬ್ಬಂದಿಯನ್ನು ಕರೆದು ಗಾಂಧಿ ಹೆಸರಿನ ರೋಗಿ ಬಂದಿರುವುದನ್ನು ಕೇಳಿದಾಗ ಎಲ್ಲರೂ ಕೆಸಕ್ಕನೆ ನಕ್ಕು ಬಿಡುತ್ತಾರೆ. ಆಗ ನರಸಿಂಹಮೂರ್ತಿ ತಾನು ಇದನ್ನು ನಂಬುವುದಿಲ್ಲವೆಂದಾಗ ವೈದ್ಯಾಧಿಕಾರಿ ಕೆರಳಿ ಬೇಕಾದರೆ ಅವನನ್ನೇ ಕೇಳಿರೆಂದಾಗ ನರಸಿಂಹಮೂರ್ತಿ ಅಲ್ಲಿನ ಗೋಡೆ ತೂಗು ಹಾಕಿದ್ದ ಫೋಟೋ ತೋರಿಸಿ ಎಂದು ಯಾರೆಂದೋ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭದ ಸ್ಪಷ್ಟೀಕರಣ. ಗಾಂಧಿ ಹೆಸರಿನ ನರಪೇತಲ ರೋಗಿಯನ್ನು ಕಂಡು ತಾಲೂಕು ವೈದ್ಯಾಧಿಕಾರಿ ಬೆರಗಾಗುತ್ತಾನೆ. ಅವನ ವೈದ್ಯಕೀಯ ಜೀವನದ ಈವರೆಗಿನ ಅವಧಿಯಲ್ಲಿ ಈ ರೀತಿಯ ಕಾಕತಾಳೀಯ ನ್ಯಾಯವನ್ನು ಅವನು ಕಂಡಿರಲಿಲ್ಲ, ಕೇಳಿರಲಿಲ್ಲ. ಈ ಅಪರೂಪದ ಘಟನೆಯನ್ನು ತನ್ನ ಸಹೋದ್ಯೋಗಿಗಳೊಂದಿಗೆ ಪಾಲು ಮಾಡಿಕೊಳ್ಳಲು ತನ್ನ ಸಿಬ್ಬಂದಿಯನ್ನು ಕರೆದು ಕೇಳಿದಾಗ ಅವರೆಲ್ಲ ಅದನ್ನು ಕೇಳಿ ಕೆಸಕ್ಕನೆ ನಕ್ಕು ಬಿಡ್ತಾರೆ. ಆಗ ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿಯಾಗಿ ಅದೇ ಕೆಲಸಕ್ಕೆ ಸೇರಿದ ನರಸಿಂಹಮೂರ್ತಿ ತಾನು ಇದನ್ನು ನಂಬುವುದಿಲ್ಲವೆಂದಾಗ ವೈದ್ಯಾಧಿಕಾರಿ ಬೇಕಾದರೆ ಅವನ್ನೇ ಕೇಳಿ ಎಂದು ಕೆರಳಿ ಹೇಳಿದಾಗ ಅಲ್ಲಿನ ಗೋಡೆಯ ಮೇಲಿದ್ದ ಫೋಟೋ ತೋರಿಸಿ ಈ ಮೇಲಿನ ಮಾತನ್ನು ಹುಡುಗನಿಗೆ ಕೇಳುತ್ತಾನೆ. ಸಂದರ್ಭ ಆರು. ಓಹೋ, ಇವನ ಹೆಸರು ಮಹಂತೇಗೌಡ ಅಂತ ಅಲ್ವೇ? ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಬೇಸರ್ ಬೇಸ್ಕರ್ಹಳ್ಳಿ ರಾಮಣ್ಣ ಅವರ ಕಣಜ ಕೃತಿಯ ಗಾಂಧಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಜಿಲ್ಲಾ ಆಸ್ಪತ್ರೆಯ ಗುಮಾಸ್ತರು ಕರ್ಚಿ ಕರಿಸಿದ್ದೇಗೌಡನನ್ನು ಕುರಿತು ಹೇಳುತ್ತಾರೆ. ಕರಿಸಿದ್ದೇಗೌಡನು ಜಿಲ್ಲಾ ಆಸ್ಪತ್ರೆಗೆ ಮಗಳು ನಿಂಗಮ್ಮ ಹಾಗೂ ರೋಗಿಷ್ಠ ಮೊಮ್ಮಗ ಗಾಂಧಿಯನ್ನು ಕರೆದುಕೊಂಡು ಬಂದು ಹೊರ ರೋಗಿಗಳನ್ನು ಪರೀಕ್ಷೆ ಮಾಡುವ ವಿಭಾಗದಲ್ಲಿ ತಮ್ಮ ತಾಲೂಕಿನ ವೈದ್ಯಾಧಿಕಾರಿಗಳ ಕೊಟ್ಟಿದ್ದ ಕಾಗದವನ್ನು ಕೊಟ್ಟಾಗ ಅಲ್ಲಿ ಬರೆದಿದ್ದ ಹೆಸರನ್ನು ಮಹಾತ್ಮ ಗಾಂಧಿ ಬದಲಿಗೆ ಮಾಂತೇಗೌಡ ಎಂದು ಓದಿಕೊಂಡು ಮೇಲಿನಂತೆ ಹೇಳುತ್ತಾನೆ. ಸಂದರ್ಭದ ಸ್ಪಷ್ಟೀಕರಣ.
ಕರಿಸಿದ್ದೇಗೌಡ ಜಿಲ್ಲಾ ಆಸ್ಪತ್ರೆಗೆ ಬಂದಾಗ ಆಗಲೇ ಮಧ್ಯಾಹ್ನವಾಗಿತ್ತು. ಹೊರ ರೋಗಿಗಳನ್ನು ಪರೀಕ್ಷೆ ಮಾಡುವ ವಿಭಾಗದಲ್ಲಿ ರೋಗಿಗಳ ಹೆಸರು ದಾಖಲು ಮಾಡಿಕೊಂಡು ಚೀಟಿಯನ್ನು ಕೊಟ್ಟು ವೈದ್ಯರ ಬಳಿ ಕಳಿಸುವ ಗುಮಾಸ್ತರಿಗೆ ತಮ್ಮ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಕೊಟ್ಟಿದ್ದ ಕಾಗದವನ್ನು ಕೊಟ್ಟಾಗ ಗುಮಾಸ್ತ ಅದನ್ನು ಮೂರ್ನಾಲ್ಕು ಸಲ ಓದಿ ಅನುಮಾನ ಬಂದು ಅಲ್ಲಿ ಬರೆದಿದ್ದ ಮಹಾತ್ಮ ಗಾಂಧಿ ಎನ್ನುವುದನ್ನು ಬೇರೆಯಾಗಿ ತಿಳಿದುಕೊಂಡು ಈ ಮೇಲಿನ ಮಾತನ್ನು ಕರಿಸಿದ್ದೇಗೌಡನಿಗೆ ಹೇಳುತ್ತಾನೆ. ಸಂದರ್ಭ ಏಳು. ಇಲ್ಲೇ ಒಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಬೇಸ್ಕರಹಳ್ಳಿ ಬೇಸ್ಕರ್ ಹಳ್ಳಿ ರಾಮಣ್ಣ ಅವರ ಕಣಜ ಕೃತಿ ಗಾಂಧಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ಪರೀಕ್ಷಿಸಿದ ವೈದ್ಯಕ ವೈದ್ಯರಿಗೆ ವಿನಯದಿಂದ ಬೇಡಿಕೊಳ್ಳುತ್ತಾ ಹೇಳುತ್ತಾನೆ. ಮೊಮ್ಮಗ ಗಾಂಧಿಯನ್ನು ಪರೀಕ್ಷಿಸಿದ ವೈದ್ಯರು ನಂತರ ಕರಿಸಿದ್ದೇಗೌಡನನ್ನು ಕರೆದು, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ ಇದೆ, ಅದಕ್ಕೆ ಔಷಧಿ ಕರೆದು ಬರೆದುಕೊಡ್ತೀವಿ, ತಾವು ಹೇಳಿದಂತೆ ಸೇವಿಸಿದರೆ ಹುಷಾರಾಗುತ್ತೇವೆ ಎಂದು ಹೇಳಿದಾಗ ಅವರ ಅರಕೆಯಲ್ಲೇ ಮೊಮ್ಮಗನನ್ನು ಬಿಡುವ ನಿರ್ಧಾರ ಮಾಡಿ ಈ ಮೇಲಿನ ಮಾತು ಕರಿಸಿದ್ದೇಗೌಡ ಡಾಕ್ಟರಿಗೆ ಹೇಳುತ್ತಾನೆ. ಸ್ಪಂದನ ಸ್ಪಷ್ಟೀಕರಣ, ಸಂದರ್ಭದ ಸ್ಪಷ್ಟೀಕರಣ. ಕರಿಸಿದ್ದೇಗೌಡ ರೋಗಿಷ್ಠ ಮೊಮ್ಮಗ ಗಾಂಧಿಯನ್ನು ಪರೀಕ್ಷಿಸಿದ ಜಿಲ್ಲಾ ಆಸ್ಪತ್ರೆ ಡಾಕ್ಟರ್ ಅವನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ ಇರುವುದನ್ನು ತಿಳಿಸಿ ತಾವು ಬರೆದ ಔಷಧಿಗಳನ್ನು ಸರಿಯಾಗಿ ಸೇವಿಸಿದರೆ ಗುಣವಾಗುತ್ತೆ ಎಂದು ಹೇಳಿ ಅಲ್ಲಿಂದ ಊರಿಗೆ ಹೋಗಲು ತಿಳಿಸಿದಾಗ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ಅಲ್ಲಿಯೇ ದವಾಖಾನೆಯಲ್ಲಿ ಇಟ್ಟುಕೊಂಡು ಆರೈಕೆ ಮಾಡಲು ಕೇಳಿಕೊಂಡ ಮೆಲ್ಲನೆ ಮಾ ಮೇಲಿನ ಮಾತನ್ನು ಆಡುತ್ತಾನೆ. ಸಂದರ್ಭ ಎಂಟು, ಪ್ರಶ್ನೆ ಎಂಟು. ಮನುಷ್ಯ ಸಾಯ್ದೆ ಕಲ್ಲು ಸತ್ತಾದ ಸುಮ್ಮಿರು ಮತ್ತೆ ಈ ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಬೇಸ್ಕರ್ಹಳ್ಳಿ ರಾಮಣ್ಣವರ ಕಣಜ ಕೃತಿ ಗಾಂಧಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕರಿಸಿದ್ದೇಗೌಡ ಮಗಳು ನಿಂಗವಳನನ್ನು ಕುರಿತು ಹೇಳುತ್ತಾನೆ.
ಹಳ್ಳಿಯ ಹೊಲದಲ್ಲಿದ್ದ ಹಲಸಿನ ಮರ ಮಾರಿ ಕರಿಸಿದ್ದೇಗೌಡ ದವಾಖಾನೆಯ ವೆಚ್ಚಕ್ಕೆ ಬೇಕಾದ ಹಣ ತೆಗೆದುಕೊಂಡು ಬಸ್ಸು ಹತ್ತಿ ಆಸ್ಪತ್ರೆ ಬಳಿ ಬಂದಾಗ ಮಗಳು ನಿಂಗವ್ವ ಬಾಗಿಲಲ್ಲೇ ಮಗಳು ಪದ್ದಿಯನ್ನು ನಿಲ್ಲಿಸಿಕೊಂಡು ಅಳುತ್ತಾ ನಿಂತಿದ್ದಳು. ರಾತ್ರಿ ಸೊರಹೊತ್ತಿನಲ್ಲಿ ಮೊಮ್ಮಗ ಸತ್ತ ಸುದ್ದಿಯನ್ನು ಅವರಿಂದ ಕೇಳಿದ ಕರಿಸಿದ್ದೇಗೌಡ ಅಳುತ್ತಿದ್ದ ಅವರನ್ನು ಸಂತೈಸುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸಂದರ್ಭದ ಸ್ಪಷ್ಟೀಕರಣ ವಿವರಣೆ. ಹಲಸಿನ ಮರ ಮಾರಿ ಮೊಮ್ಮಗನ ಚಿಕಿತ್ಸೆಯ ವೆಚ್ಚಕ್ಕೆ ಹಣ ಹೊಂದಿಸಿಕೊಂಡು ಕರಿಸಿದ್ದೇಗೌಡ ಜಿಲ್ಲಾ ಆಸ್ಪತ್ರೆಗೆ ಬಳಿ ಬಂದಾಗ ಅವನ ಮಗಳು ನಿಂಗವ್ವ ಹಾಗೂ ಮೊಮ್ಮಗಳು ಪದ್ದಿ ಬಾಗಿಲಲ್ಲೇ ಅಳುತ್ತಾ ನಿಂತಿದ್ದರು. ಅವರ ಅಳುವಿನ ಮೂಲಕ ಸೂಕ್ಷ್ಮತೆ ತಿಳಿದುಕೊಂಡು ಆತ ಯಾವಾಗ ಜೀವ ಹೋಯಿತು ಎಂದು ಕೇಳಿದ. ಅವರು ರಾತ್ರಿ ಸೊರಹೊತ್ತಿನಲ್ಲಿ ಪ್ರಾಣ ಹೋಯಿತು ಎಂದು ಹೇಳಿ ಅಳತೊಡಗಿದಾಗ ಸಂತೈಸಿದ ಕರಿಸಿದ್ದೇಗೌಡ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ವೈದ್ಯಾಧಿಕಾರಿಯ ಜ್ಞಾಪಕಕ್ಕೆ ಬಂದದ್ದು ಏನು? ಉತ್ತರ, ವೈದ್ಯಾಧಿಕಾರಿಗೆ ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ತನ್ನಂತೆ ಮನುಷ್ಯ ವರ್ಗಕ್ಕೆ ಸೇರಿದವರು ಎಂಬುದು ಜ್ಞಾಪಕಕ್ಕೆ ಬಂದಿತು. ಪ್ರಶ್ನೆ ಎರಡು, ವೈದ್ಯಾಧಿಕಾರಿ ಇಲ್ಲಿವರೆಗೆ ಯಾವ ರೀತಿ ನ್ಯಾಯವನ್ನು ಕಂಡಿರಲಿಲ್ಲ? ಉತ್ತರ, ವೈದ್ಯಾಧಿಕಾರಿ ಅವನ ವೈದ್ಯಕೀಯ ಜೀವನದ ಈವರೆಗಿನ ಅವಧಿಯಲ್ಲಿ ಈ ರೀತಿ ಕಾಕತಾಳ ನ್ಯಾಯವನ್ನು ಕಂಡಿರಲಿಲ್ಲ. ಪ್ರಶ್ನೆ ಮೂರು, ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿಯ ಹೆಸರೇನು? ಉತ್ತರ, ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿಯ ಹೆಸರು ನರಸಿಂಹಮೂರ್ತಿ. ಪ್ರಶ್ನೆ ನಾಲ್ಕು, ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಯಾರ ಮನೆಗೆ ಹೋದನು? ಉತ್ತರ, ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಜೋಯಿಸರ ಮನೆಗೆ ಹೋದನು. ಪ್ರಶ್ನೆ ಐದು, ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಯಾರು? ಉತ್ತರ, ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಜೋಯಿಸರು ಜೋಯಿಸರು. ಪ್ರಶ್ನೆ ಆರು, ಗಾಂಧಿಯನ್ನು ಹೆಚ್ಚಿನ ಪರೀಕ್ಷೆಗಳಿಗೆ ಯಾವ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದರು? ಉತ್ತರ, ಗಾಂಧಿಯನ್ನು ಹೆಚ್ಚಿನ ಪರೀಕ್ಷೆಗಳಿಗೆ ಜಿಲ್ಲಾ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದರು. ಪ್ರಶ್ನೆ ಏಳು, ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣವೆಷ್ಟು? ಉತ್ತರ, ಹಲಸಿನ ಮರ ಮಾರಿದ್ದರಿಂದ ಕರಿ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣ ಇನ್ನೂರ ಐವತ್ತು ರೂಪಾಯಿಗಳು.
ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ವೈದ್ಯಾಧಿಕಾರಿಗೆ ಹುಡುಗ ಹೇಗೆ ಕಂಡನು? ಉತ್ತರ, ವೈದ್ಯಾಧಿಕಾರಿಗೆ ತನ್ನ ಎದುರು ನಿಂತಿದ್ದ ಹುಡುಗ ಸುಮಾರು ಎತ್ತರದ ನರ ಪೆತ್ತಲ ನೆರಪೆತ್ತಲ ಅಗಲ ಕಿವಿಗಳು, ಹೊಟ್ಟೆ ಡುಬ್ಬಣ್ಣಾಗಿ ಕಂಡನು. ಅವ್ಯಕ್ತ ನೋವಿನ ರೋಷ ಅವನ ಮುಖದ ಮೇಲಿರುವುದನ್ನು ಕಂಡಿತು. ಪ್ರಶ್ನೆ ಎರಡು, ವೈದ್ಯಾಧಿಕಾರಿ ಹುಡುಗನನ್ನು ನೋಡಿ ಏನೆಂದು ಕುಚೇಷ್ಟೆ ಮಾಡಿದ? ಉತ್ತರ, ವೈದ್ಯಾಧಿಕಾರಿ ಹುಡುಗನನ್ನು ನೋಡಿ ಕುಚೇಷ್ಟೆ ಮಾಡಬೇಕೆನಿಸಿತ್ತು. ಅವನನ್ನು ದೃಷ್ಟಿಸುತ್ತಾ, ನಿನ್ನನ್ನು ಚೆನ್ನಾಗಿ ನೋಡಿದ್ದೇನೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಂಗಿವೆಯಪ್ಪ ಇದ್ದಂಗಿವೆಯಪ್ಪ ಎಂದು ಚೇಷ್ಟೆ ಮಾಡಿದ. ಪ್ರಶ್ನೆ ಮೂರು, ಹುಡುಗನ ಯಾವ ಮಾತಿಗೆ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದ? ಉತ್ತರ, ತನ್ನ ಹೆಸರು ದೇವರ ಸತ್ಯವಾದರೂ ಮಹಾತ್ಮ ಗಾಂಧಿ ಅಂತ ಹುಡುಗ ಧೈರ್ಯವಾಗಿ ದೃಢ ನಿಲುವಿನಿಂದ ಮತ್ತೊಮ್ಮೆ ಗಾಂಧಿ ಎಂದು ನುಡಿದಾಗ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದ. ಪ್ರಶ್ನೆ ನಾಲ್ಕು, ಗಾಂಧಿಯನ್ನು ಪರೀಕ್ಷೆ ಮಾಡಿದ ವೈದ್ಯರು ನಿಂಗಮ್ಮನಿಗೆ ಹೇಳಿದ ಮಾತುಗಳೇನು? ಉತ್ತರ, ಗಾಂಧಿಯನ್ನು ಪರೀಕ್ಷೆ ಮಾಡಿದ ವೈದ್ಯರು ನಿಂಗಮ್ಮನಿಗೆ, ನೋಡಮ್ಮ, ನಿಮ್ಮ ಮೊಮ್ಮಗನಿಗೆ ಹೊಟ್ಟೆಯಲ್ಲಿ ನೀರು ಸೇರಿಕೊಂಡಿದೆ, ಜೊತೆಗೆ ಕಾಲುಗಳು ಊದಿಕೊಂಡಿವೆ, ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಇದುವರೆಗೆ ಹಬ್ಬಿದೆ ಎಂದು ಹೇಳಿದರು. ಪ್ರಶ್ನೆ ಐದು, ನಿಂಗಮ್ಮನ ಗಂಡ ಪ್ರಾಣ ಕಳೆದುಕೊಂಡದ್ದು ಹೇಗೆ? ಉತ್ತರ, ನಿಂಗಮ್ಮನ ಗಂಡ ಬುಕ್ಕೇಗೌಡ ಸೇಂದಿ ಇಳಿಸೋಕೆ ಸಾಹುಕಾರ ಹತ್ತಿರ ಇದ್ದ. ಒಂದು ದಿನ ಮರದ ಮೇಲಿಂದ ಬಿದ್ದು ಪಕ್ಕನೆ ಪ್ರಾಣ ಕಳೆದುಕೊಂಡ. ಪ್ರಶ್ನೆ ಆರು, ಗಾಂಧಿ ಎಂಬ ಹುಡುಗನ ಕೊನೆಯ ಆಸೆ ಯಾವುದು? ಉತ್ತರ, ಅಜ್ಜ ತನ್ನ ಮೇಲಿಟ್ಟಿರುವ ಪ್ರೀತಿಗೆ ಗಾಂಧಿಯ ಒಳಗಿನಿಂದ ಅಳು ಸುದ್ದಿಕೊಂಡು ಬಂದಿತ್ತು. ಅಜ್ಜನ ತೊಡೆಯ ಮೇಲೆ ತಲೆಯಿಟ್ಟು ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಅಯ್ಯ, ನಾನು ಸತ್ತೋದ್ರೆ ನನ್ನ ನಮ್ಮ ಹಲಸಿನ ಮರದ ಬುಡದಲ್ಲೇ ಹಾಕಬೇಕೆಂದು ತನ್ನ ಕೊನೆಯ ಆಸೆ ಹೇಳಿದ. ಪ್ರಶ್ನೆ ಏಳು, ಊರಿಗೆ ಬಂದ ಕರಿಸಿದ್ದೇಗೌಡ ಏನನ್ನು ಗಿರವಿ ಇಡಲು ಪ್ರಯತ್ನಿಸಿದ? ಉತ್ತರ, ಊರಿಗೆ ಬಂದ ಕರಿಸಿದ್ದೇಗೌಡ ಮಗಳು ಮತ್ತು ಮೊಮ್ಮಗಳ ಓಲೆಗಳನ್ನು ಗಿರವಿಗೆ ಇಡಲು ಪ್ರಯತ್ನಿಸುತ್ತಿದ್ದ ಪ್ರಯತ್ನಿಸಿದ. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ವೈದ್ಯಾಧಿಕಾರಿ ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಗಾಂಧಿಯನ್ನು ನಡೆಸಿಕೊಂಡ ರೀತಿಯನ್ನು ನಿರೂಪಿಸಿ. ಪ್ರಶ್ನೆ ಒಂದು, ವೈದ್ಯಾಧಿಕಾರಿ ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಗಾಂಧಿಯನ್ನು ನಡೆಸಿಕೊಂಡ ರೀತಿಯನ್ನು ನಿರೂಪಿಸಿರಿ. ಉತ್ತರ: ಬಳ್ಳಕೆರೆ ಹಳ್ಳಿಯಿಂದ ಬೆಳಗಿಂದ ನಿಂಗಮ್ಮ ರೋಗಿಷ್ಠ ಮಗ ಗಾಂಧಿಯನ್ನು ಚಿಕಿತ್ಸೆಗಾಗಿ ಶಹರದ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದರು. ಹೊತ್ತು ಏರಿದರೂ ಯಾರೂ ಅವನಿಗೆ ಚಿಕಿತ್ಸೆ ಕೊಟ್ಟಿರಲಿಲ್ಲ. ಅವ್ಯಕ್ತ ನೋವಿನ ದೋಷದಿಂದ ವೈದ್ಯಾಧಿಕಾರಿಯ ಕೊಠಡಿಗೆ ಹೋಗಿ ತನ್ನ ಕಾಯಿಲೆ ಪರೀಕ್ಷಿಸಲು ಹೇಳಿಕೊಂಡಾಗ ಆತ ಮೊದಲು ಕುಚೇಷ್ಟೆ ಮಾಡಿದ. ಆತನ ಹೆಸೆ ಹೆಸರು ಕೇಳಿ ಗಾಂಧಿ ಎಂದು ತಿಳಿದುಕೊಂಡು ವೈದ್ಯಾಧಿಕಾರಿ ಮತ್ತು ಸಿಬ್ಬಂದಿ ಆತನ ಕುರಿತು ಹಾಸ್ಯ ಮಾಡಿದರು. ನಂತರ ತನ್ನ ಕಾಯಿಲೆ ಪರೀಕ್ಷಿಸಲು ಆತ ಒತ್ತಾಯಿಸಿದಾಗ ಪರೀಕ್ಷಿಸಿ ಹೊಟ್ಟೆಯಲ್ಲಿ ನೀರು ಸೇರಿಕೊಂಡಿರುವುದನ್ನು ಅನ್ನು ಕಾಲುಗಳು ಊದಿಕೊಂಡಿರುವುದನ್ನು ಕೇಳಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಅವರ ಅವರಿಗೂ ಹಬ್ ಹಬ್ಬಿದೆ ಎಂದು ಹೇಳಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಆವರೆಗೂ ಹಬ್ಬಿದೆ ಎಂದು ಹೇಳಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ಹೋಗಲು ಹೇಳಿದನು. ಪ್ರಶ್ನೆ ಎರಡು, ಕರಿಸಿದ್ದೇಗೌಡ ತನ್ನ ಮೊಮ್ಮಗನಿಗೆ ಗಾಂಧಿ ಹೆಸರಿಡಲು ಕಾರಣವೇನು? ಉತ್ತರ: ಕರಿಸಿದ್ದೇಗೌಡ ಹದಿನೈದು ವರ್ಷಗಳ ಹಿಂದೆ ಹೊಲ ಉತ್ತಿ ಮನೆಗೆ ಅಳಿಯ ಬುಕ್ಕೇಗೌಡನೊಂದಿಗೆ ಬಂದಾಗ ಅದೇ ತಾನೇ ಜನಿಸಿ ಮೂರು ತುಂಬ ಮಲಗಿದ ಮೊಮ್ಮಗನನ್ನು ಕಂಡು ಹಿಗ್ಗಿ ಹೀರೆಕಾಯಿ ಆದ. ತನ್ನನ್ನು ಮೊಮ್ಮಗನ ಅಗಲವಾದ ಕಿವಿಗಳನ್ನು ಕಂಡು ಆನಂದಿಸುತ್ತಾ ಜೋಯಿಸರ ಮನೆಗೆ ಹೋದ. ಜೋಯಿಸರು ಮಗ ಬಹು ಪ್ರಶಸ್ತವಾದ ಗಳಿಗೆಯಲ್ಲಿ ಹುಟ್ಟಿದೆ ಎಂದು ಲೆಕ್ಕ ಹಾಕಿ ಹೇಳಿ ಮಗುವಿನ ಕಿವಿ ಅಗಲವಾಗಿರುವುದರಿಂದ ಮತ್ತು ಕರಿಸಿದ್ದೇಗೌಡ ಬಹಳ ವರ್ಷಗಳ ಹಿಂದೆ ಶಿವಪುರಕ್ಕೆ ಹೋಗಿ ಮಹಾತ್ಮ ಗಾಂಧೀಜಿಯವರನ್ನು ಖುದ್ದಾಗಿ ದರ್ಶನ ಪಡೆದು ಬಂದ ಬಂದವುದನ್ನು ಸುತ್ತಮುತ್ತ ಇವನೊಬ್ಬನೇ ಆದುದರಿಂದ ಮಗುವಿಗೆ ಮಹಾತ್ಮ ಗಾಂಧಿ ಎಂದು ಹೆಸರಿ ಹೆಸರಿಸಬೇಕೆಂದು ಹೇಳಿದ್ದರಿಂದ ಕರಿಸಿದ್ದೇಗೌಡ ತನ್ನ ಮೊಮ್ಮಗನಿಗೆ ಗಾಂಧಿ ಹೆಸರಿಟ್ಟನು. ಪ್ರಶ್ನೆ ಮೂರು, ಮೊಮ್ಮಗನ ಪ್ರಾಣ ಉಳಿಸಿಕೊಳ್ಳಲು ಕರಿಸಿದ್ದೇಗೌಡ ಪಟ್ಟ ಪಾಠವೇನು? ಉತ್ತರ: ಮೊಮ್ಮಗನ ಪ್ರಾಣ ಉಳಿಸಿಕೊಳ್ಳಲು ಕರಿಸಿದ್ದೇಗೌಡ ಮಗಳು ನಿಂಗಮ್ಮನೊಂದಿಗೆ ಅವನನ್ನು ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಬಂದು ವೈದ್ಯರಿಂದ ಚಿಕಿತ್ಸೆ ಕೊಡಿಸಿದ. ಅವರು ಊರಿಗೆ ಕರೆದುಕೊಂಡು ಹೋಗಿ ತಾವು ಬರೆದ ಔಷಧಿಗಳನ್ನು ತೆಗೆದುಕೊಳ್ಳಲು ಹೇಳಿದಾಗ ಅದೇ ಆಸ್ಪತ್ರೆಯಲ್ಲಿ ಕೆಲವು ದಿನ ಇಟ್ಟುಕೊಂಡು ಚಿಕಿತ್ಸೆ ಕೊಡಲು ಬೇಡಿಕೊಂಡ.
ಔಷಧೋಪಚಾರಕ್ಕೆ ಬಳಿ ಇದ್ದ ಸಣ್ಣ ಗಂಟು ಕರಗಿದಾಗ ಮೊಮ್ಮಗಳ ಮತ್ತು ಮಗಳ ಆಭರಣ ತೆಗೆದುಕೊಂಡು ಅವನು ಗಿರವಿ ಇಟ್ಟು ಬಂದ ಹಣದಲ್ಲಿ ಚಿಕಿತ್ಸೆ ಪೂರೈಸಲು ಪ್ರಯತ್ನಿಸಿದ. ಕೊನೆಗೆ ಹೊಲದಲ್ಲಿದ್ದ ಹಲಸಿನ ಮರವನ್ನು ಮಾರಿ ಮೊಮ್ಮಗನ ಚಿಕಿತ್ಸೆಯ ವೆಚ್ಚಕ್ಕೆ ಬೇಕಾದ ಹಣದ ವ್ಯವಸ್ಥೆ ಮಾಡಿ ಹಣದೊಂದಿಗೆ ಆಸ್ಪತ್ರೆಗೆ ಬಂದರೆ ವಿಧಿ ಮೊಮ್ಮಗನ ಸಾವಾಗಿ ಕಾಡಿ ಬರೆ ಎಳೆದಿತ್ತು. ಪ್ರಶ್ನೆ ನಾಲ್ಕು, ಗಾಂಧಿ ಎಂಬ ಹುಡುಗನ ಸಾವಿನ ಸಂದರ್ಭವನ್ನು ವಿವರಿಸಿ. ಉತ್ತರ: ಗಾಂಧಿಯನ್ನು ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಬಂದು ವಾರ್ಡಿನಲ್ಲಿ ಹಾಸಿಗೆ ಕೊಟ್ಟು ಮಲಗಿಸಿದರು. ಎಕ್ಸ್ರೇ ಇತ್ಯಾದಿ ಪರೀಕ್ಷೆಗಳ ಜೊತೆ ಔಷಧೋಪಚಾರಗಳು ನಡೆದು ಗಾಂಧಿ ಅಜ್ಜನ ಬಳಿಯಿಂದ ಬಳಿಯಿದ್ದ ಪುಟ್ಟ ಗಂಟು ಕರಗಿತು. ಗಾಂಧಿ ತಾಯಿ ತನ್ನ ಮತ್ತು ಮಗಳ ಕಿವಿ ಓಲೆಗಳು ಕಿವಿಯೋಲೆಗಳನ್ನು ಮಾರಿ ದವಾಖಾನೆ ವೆಚ್ಚ ನೀಗಿಸಲು ಕೇಳಿಕೊಂಡಳು. ಅಜ್ಜ ಕರಿಸಿದ್ದೇಗೌಡ ಹಳ್ಳಿಯ ಹೊಲದಲ್ಲಿ ಇದ್ದ ಹಲಸಿನ ಮರ ಮಾರಿ ಬಂದ ಹಣವನ್ನು ಮೊಮ್ಮಗನ ಚಿಕಿತ್ಸೆಯ ವೆಚ್ಚಕ್ಕಾಗಿ ತಂದ. ಆದರೆ ವಿಧಿ ಸಾವಿನ ಆಟ ಆಡಿ ಗಾಂಧಿ ಪ್ರಾಣವನ್ನೇ ಬಲಿ ತೆಗೆದುಕೊಂಡಿತ್ತು. ಆಸ್ಪತ್ರೆಗೆ ಬಂದ ಕರಿಸಿದ್ದೇಗೌಡನ ಮನುಷ್ಯ ಸಾಲ್ವೆ ಕಲ್ಲು ಸತ್ತಾದ ಎಂದು ವಾಸ್ತವ ನೋವು ಸಂಗತಿಯನ್ನು ಭಾರವಾದ ನೋವಿನ ಹೃದಯದಿಂದ ಹೇಳುತ್ತಾನೆ. Class Class eleventh ಕನ್ನಡ ಸಾಹಿತ್ಯ ಸಂಚಲನ ಕನ್ನಡ ಗದ್ಯ ಭಾಗ ಒಂದು ಗಾಂಧಿ. ಕತೆಗಾರ ಡಾಕ್ಟರ್ ಬೆಸರ್ ಬೆಸ್ಗರಹಳ್ಳಿ ರಾಮಣ್ಣ. ಕತೆಗಾರ ಪರಿಚಯ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೇಸ್ಗರಹಳ್ಳಿ ಡಾಕ್ಟರ್ ಬೆಸ್ಗರಹಳ್ಳಿ ರಾಮಣ್ಣ ತನ್ನ ಕನ್ನಡ ಕಥಾ ಸಾಹಿತ್ಯಕ್ಕೆ ತಮ್ಮ ಕಥಾ ಸಂಕಲನಗಳ ಮೂಲಕ ಹಿರಿದಾದ ಕೊಡುಗೆಯನ್ನು ನೀಡಿದ್ದಾರೆ. ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದ ರಾಮಣ್ಣವರು ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರು. ಗ್ರಾಮೀಣ ವಿಭಾಗದ ಮುಗ್ಧ ಜನತೆಯ ಅಸಹಾಯಕತೆ, ನೋವು ನಲಿವುಗಳನ್ನು ಹತ್ತಿರದಿಂದ ಕಂಡು ಅದರ ನೆರಳುಗಳನ್ನು ತಮ್ಮ ಕಥೆಗಳಲ್ಲಿ ಅಭಿವ್ಯಕ್ತಗೊಳಿಸಿದ್ದಾರೆ. ಗ್ರಾಮೀಣ ಜನತೆಯ ನೈಜ ಬದುಕನ್ನು ಹತ್ತಿರದಿಂದ ಕಂಡು ಅವರ ಪ್ರೀತಿ, ವಿಶ್ವಾಸ, ನಂಬಿಕೆಗಳನ್ನು ಯಥಾವತವಾಗಿ ತಮ್ಮ ಕಥೆಗಳಲ್ಲಿ ಮೂಡಿಸಿದ್ದಾರೆ. ಪುಸ್ತಕ ಗಾಂಧಿ ಕಥೆಯನ್ನು ರಾಮಣ್ಣ ಅವರ ಕಣಜ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಸ್ವಂತ ವೈದ್ಯರಾಗಿದ್ದ ರಾಮಣ್ಣ ಅವರ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಲ್ಲಿಯ ಸಿಬ್ಬಂದಿ ಹಾಗೂ ಬಡ ರೋಗಿಗಳ ದಯನೀಯ ಸ್ಥಿತಿಯ ಮೇಲೆ ಇಲ್ಲಿ ಬೆಳಕು ಚೆಲ್ಲುತ್ತಾರೆ. ಬಡ ಕುಟುಂಬದ ರೋಗಿಷ್ಠ ಹುಡುಗನೊಬ್ಬನ ದಾರುಣ್ಯ ಸ್ಥಿತಿ, ಆತನ ತಾಯಿ ಮತ್ತು ಅಜ್ಜ ಅವನ ಆರೈಕೆಗಾಗಿ ಪಡುವ ಶ್ರಮ, ರೋಗಿಯ ಚಿಕಿತ್ಸೆ ಫಲಕಾರಿಯಾಗದೆ ಆತ ಸಾವಿನ ತೆಕ್ಕೆಗೆ ಒಳಗಾಗುವುದು. ಈ ಎಲ್ಲ ದಾರುಣ್ಯ ಸ್ಥಿತಿಗೆ ಮೇಲೆ ಕತೆ ಬೆಳಕು ಚೆಲ್ಲುತ್ತದೆ. ಗ್ರಾಮೀಣ ಬಡವರಿಗೆ ಸರಿಯಾಗಿ ಸಿಗದ ವೈದ್ಯಕೀಯ ಸೌಲಭ್ಯಗಳು, ಅದನ್ನು ಪಡೆಯಲು ಅವರು ಪಡುವ ಪರಿಪಾಟ ಪಾಟಲಗಳನ್ನು ಕತೆ ನೈಜವಾಗಿ ತೆರೆದಿಡುತ್ತದೆ. ಈ ರೀತಿ ವಿಡಿಯೋಗಳಿಗಾಗಿ, ಪ್ರಶ್ನೋತ್ತರಗಳಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೇಕಾದ ವಿಡಿಯೋಗಳನ್ನು ಕ್ಲಿಕ್ ಮಾಡಿ ನೋಡಿ, ನಿಮಗೆ ಬೇಕಾದ ಆಯ್ಕೆಯನ್ನು ಮಾಡಿ ನೋಡಿ. So admission open. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open, C B C, N C R T and state. Expert Career Academy, opposite Sainik School, Shastrinagar, Tarod, Vijayapur. Summer vacation class admission ಪ್ರಾರಂಭವಾಗಿವೆ. Regular classes in your year. Class ten Kannada medium, English medium, ninth, eighth, seventh, sixth, fifth, fourth, Navodaya Sainik Kittur coaching all all competitive exam. Spoken English class, P U C first second arts coaching available, P U C first second commerce accountancy coaching available, P U C first second science, physics, chemistry, biology, maths coaching available. So Expert Career Academy address opposite Sainik School, first gate, Habib Nagar, Shastrinagar, Tarod, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.